ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಾಯಿ, ತಂದೆ, ಗುರು, ಗಣಪತಿ, ಕುಲದೇವರುಗಳನ್ನು ನಮಿಸುತ್ತಾ, ಸೂರ್ಯ, ಪಿತಾಮಹ, ವ್ಯಾಸ, ವಸಿಷ್ಠ, ಅತ್ರಿ, ಪರಾಶರ, ಕಶ್ಯಪ, ನಾರದ, ಗರ್ಗ, ಮರೀಚಿ, ಮನು, ಅಂಗೀರ, ಲೋಮಶ, ಪೌಲಸ್ತ್ಯ, ಚ್ಯವನ, ಯವನ, ಭೃಗು, ಶೌನಕಾದಿ ಹದಿನೆಂಟು ಜ್ಯೋತಿಷಾಸ್ತ್ರ ಪ್ರವರ್ತಕರನ್ನು ನಮಿಸುತ್ತಾ, ಎರಡು ಆರ್ಯಭಟರನ್ನು, ಎರಡು ಭಾಸ್ಕರರನ್ನು, ವರಾಹ ಮೇರರನ್ನು, ಬ್ರಹ್ಮಗುಪ್ತ, ವಟೇಶ್ವರ, ಮಂಜುಲಾಚಾರ್ಯ, ಮಾಧವ, ಪರಮೇಶ್ವರ, ನೀಲಕಂಠ ಸೋಮಯಾಜಿ, ಗಣೇಶ ದೈವಜ್ಞ, ಜ್ಯೇಷ್ಠದೇವ, ಸಾಮಂತ, ಚಂದ್ರಶೇಖರ ಸಿಂಹ, ಶಂಕರವರ್ಮನ್, ವೆಂಕಟೇಶ ಕೇತಕ್ಕರ್ ಇತ್ಯಾದಿ ಖಗೋಳಜ್ಞರನ್ನು ಈ ಕ್ಷಣದಲ್ಲಿ ಸ್ಮರಿಸುತ್ತಾ, ರವಿ, ರಾಹು, ಬುಧ, ಚಂದ್ರ, ಶನಿ, ರಾಹು, ಶುಕ್ರ ಸಪ್ತ ಗ್ರಹಗಳ ಒಂದು ಗಗನ ವಿಸ್ಮಯದೊಂದಿಗೆ ಮೀನ ಲಗ್ನದಲ್ಲಿ ಪ್ರವೇಶ ಮಾಡ್ತಾ ಇರ್ತಕ್ಕಂತಹ ಅಭೂತಪೂರ್ವವಾದ ಪ್ರವೇಶವನ್ನು ಮಾಡ್ತಾ ಇರುವಂತಹ ಈ ಒಂದು Vishwavasu samvatsara ಕ್ಕೆ ತಮಗೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. Tularashi ತುಲಾರಾಶಿ ಈ ಬಾರಿಯ ಆದಾಯ ಮತ್ತು ವ್ಯಯಗಳನ್ನು ಗಮನಿಸ್ತಾ ಹೋದರೆ ಹನ್ನೊಂದು ಆದಾಯ, ಐದು ವ್ಯಯ. ಹಾಗೆಯೇ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ನಾಲ್ಕು ಅನಾರೋಗ್ಯ ಕಂಡು ಬರ್ತಾ ಇದೆ, ಶೂನ್ಯ ಆರೋಗ್ಯ ಕಂಡು ಬರ್ತಾ ಇದೆ. ಇನ್ನು ಸಾಮಾಜಿಕವಾದಂತಹ ಗೌರವ ನಾಲ್ಕು ಮತ್ತು ಸಾಮಾಜಿಕವಾಗಿ ರಾಜಕೋಪ ಅಂತ ಕರಿತೀವಿ ಅದು ಎರಡು, ಸುಖ ಆರು ಮತ್ತು ದುಃಖ ಮೂರು ಎಂಬುದಾಗಿ ಗೋಚರವಾಗ್ತಾ ಇದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರವರೆಗೆ ವ್ಯಾಪ್ತಿಯನ್ನು ಹೊಂದಿರತಕ್ಕಂತಹ ಈ Vishwavasu samvatsara ದಲ್ಲಿ ತುಲಾರಾಶಿಯವರು ಬಹಳ ಉತ್ತಮವಾದಂತಹ ಫಲವನ್ನು ಪಡೆಯುವುದಕ್ಕಾಗಿ ಏನು ಮಾಡಬೇಕು ಎನ್ನುವ ಚಿಂತನೆಯನ್ನು ನಾವಿಟ್ಟಾಗ Vishwavasu samvatsarada ಒಂದು ಪ್ರಾರಂಭ ಶುಕ್ರನ ಉಚ್ಚಸ್ಥಾನ, ರಾಶ್ಯಧಿಪತಿಯಾದಂತಹ ಶುಕ್ರನು ಉಚ್ಚಸ್ಥಾನದಲ್ಲಿ ಇರ್ತಕ್ಕಂಥದ್ದು, ರಾಶ್ಯಧಿಪರೊಂದಿಗೆ ರಾಶ್ಯಧಿಪತಿಯಾದ ಶುಕ್ರನ ಜೊತೆಗೆ ರವಿ, ಚಂದ್ರ, ರಾಹು, ಶನಿ, ಬುಧರ ಒಂದು ಸಂಯೋಗ ಇರುವಂಥದ್ದು, ವಿಶಿಷ್ಟವಾದಂತಹ ಒಂದು ಗ್ರಹಸ್ಥಿತಿಯ ಜೊತೆಗೆ ಇರುವಂಥದ್ದು ಬಹಳ ಉತ್ತಮವಾದಂತಹ ಮನೋಬಲವನ್ನು, ಆರೋಗ್ಯವನ್ನು, ದೈವಬಲವನ್ನು ಎಲ್ಲವನ್ನು ಕರುಣಿಸುವಂತಹ ಏಕಾದಶಿ ಅಧಿಪತಿಯಾದಂತಹ ರವಿಯ ಜೊತೆಗೆ ಹಾಗೂ ದಶಮಾಧಿಪತಿಯಾದ ಚಂದ್ರನ ಜೊತೆಗೆ ರಾಶಾಧಿಪತಿಯ ಸಂಯೋಗ ಹಾಗೂ ಚತುರ್ಥ ಪಂಚಮದ ಅಧಿಪತಿಯ ಶನಿಯ ಜೊತೆಗಿರುವಂತಹ ರಾಶ್ಯಾಧಿಪತಿಯ ಸಂಯೋಗ, ವ್ಯಯಾಧಿಪತಿ ಮತ್ತು ಭಾಗ್ಯಾಧಿಪತಿಯಾದಂತಹ ಆ ಬುಧನ ಜೊತೆಗೆ ಆ ರಾಶ್ಯಾಧಿಪತಿಯ ಸಂಯೋಗ ಎನ್ನುವಂಥದ್ದು ತೊಂಬತ್ತರಷ್ಟು ಶೇಕಡ ತೊಂಬತ್ತರಷ್ಟು ಒಳ್ಳೆಯ ಫಲವನ್ನು, ಇನ್ನು ಹತ್ತು ಶೇಕಡ ಹತ್ತರಷ್ಟು ಸಾಮಾನ್ಯವಾಗಿ ಆ ಬುಧನ ವ್ಯಯತ್ವದ ಅಧಿಪತಿಯತ್ವದ ಫಲದಿಂದಾಗಿ ಒಂದಿಷ್ಟು ಭಾಗ್ಯವನ್ನು ಕಳೆದುಕೊಳ್ಳುವಂಥ ಯೋಗ. ಹಾಗೂ ಅಷ್ಟಮದಲ್ಲಿರುವ ಗುರು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಮೇ ಹದಿನಾಲ್ಕರವರೆಗೆ ಆ ವೃಷಭದಲ್ಲಿ ಇದ್ದು ಅನಂತರದಲ್ಲಿ ಅವನು ಕರ್ಕಾಟಕ ಮತ್ತು ಮಿಥುನ ಎರಡೂ ರಾಶಿಗಳಲ್ಲೂ ಈ Vishwavasu samvatsaraದಲ್ಲಿ ಸಂಚಲನವನ್ನು ಮೂಡಿಸ್ತಾ ಭಾಗ್ಯ ಮತ್ತು ದಶಮದಲ್ಲಿ ಗುರುವಿನ ಸಂಚಲನದಿಂದಾಗಿ ಮತ್ತಷ್ಟು ಒಳ್ಳೆಯ ಫಲಗಳನ್ನೇ ತುಲಾರಾಶಿಯವರು ಪಡೆಯುವರಿ. ಇದೊಂದು ನಿಮ್ಮ ಸುಯೋಗ. ಆದರೆ ಈ ಒಂದು ರಾಹುವಿನ ಯುತಿಯಿಂದ ಕೂಡಿರುವ ರಾಶಾಧಿಪತಿಯು ಎಷ್ಟರ ಮಟ್ಟಿಗೆ ಈ ಪುಣ್ಯ ಫಲಗಳನ್ನು ಗ್ರಹಿಸ್ತಾನೆ ಅಥವಾ ಸ್ವೀಕರಿಸ್ತಾನೆ ಆ ವ್ಯಕ್ತಿ ಎನ್ನುವುದು ಬಹಳ ಮುಖ್ಯ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನ ತನ್ನ ಕರ್ಮಾನುಗುಣವಾಗಿ ಫಲಗಳನ್ನು ಅನುಭವಿಸ್ತಾ ಬರ್ತಾ ಇರುವಾಗ ಅವರವರ ಜಾತಕದ ಮೇಲೆ ಅವರವರ ದಶಾಭುಕ್ತಿಗಳನ್ನು ಕೂಡ ಗಮನಿಸ್ತಾ ಅದರ ಮೂಲಕವಾಗಿ ಫಲವನ್ನು ನಿಖರವಾಗಿ ತಿಳಿದುಕೊಳ್ಳುವುದು ಅತ್ಯುತ್ತಮ. ಮುಖ್ಯವಾಗಿ ರಾಶ್ಯಾಧಿಪತಿಯಾದಂತಹ ಶುಕ್ರನು ಉಚ್ಚನಾಗಿ ಇದ್ದರೂ ಕೂಡ ಈ ಒಂದು Vishwavasu samvatsaraದ ರಾಹುವಿನ ಹಿನ್ನಡೆ ಮತ್ತು ಶನಿಯ ಒಂದು ಪ್ರಬಲವಾದ ಹಿಡಿತದೊಂದಿಗೆ ಪಂಚಮ ಶನಿಯ ಬಿಡುಗಡೆಯೊಂದಿಗೆ ತುಲಾರಾಶಿಯವರು ಕೇತುವಿನ ಮೇಲೆ ಶನಿಯ ದೃಷ್ಟಿ ಇರುವುದರಿಂದ ಆ ಶುಕ್ರನ ದೃಷ್ಟಿಯು ಕೇತುವಿನ ಮೇಲೆ ಇದ್ದು ಶುಕ್ರ ಶನಿಯ ಯುತಿಯಿಂದಲೂ ಕೂಡ ಸಮಸ್ತ ವಿಧವಾದ ಅಧ್ಯಾತ್ಮ ಯೋಗವನ್ನು, ಅರ್ಥಾತ್ ಎಲ್ಲ ಅಹಂಕಾರವೆನ್ನುವ ಅಜ್ಞಾನವನ್ನು ಬಿಟ್ಟು ಸುಜ್ಞಾನದ ಕಡೆಗೆ ಹೋಗುತ್ತಿರುವ ಪ್ರತಿಯೊಂದು ಶಿಷ್ಟರ ರಕ್ಷಣೆ ಈ Vishwavasu samvatsara ಮಾಡಬಲ್ಲದು. ಧರ್ಮಾಸಕ್ತರು, ಅಹಂಕಾರ ರಾಹಿತ್ಯವುಳ್ಳವರು, ಸುಜ್ಞಾನಿಗಳಿಗೆ ಇದು ಒಂದು ಈ ಒಂದು Vishwavasu samvatsara ಸಂಪೂರ್ಣ ಜೀವನದ ಅತ್ಯುತ್ತಮ ಕಾಲವನ್ನು ನೀಡಬಲ್ಲದು, ಸಂಪೂರ್ಣ ಸಂತೃಪ್ತಿಯ ದಿನವನ್ನು ದಿನಗಳನ್ನು ನೀಡಬಲ್ಲದು. ಇದನ್ನು ಸ್ವೀಕರಿಸುವಾಗ ರಾಹುವಿನ ಪ್ರಭಾವಕ್ಕೆ, ಮೋಹಕ್ಕೆ ಒಳಗಾಗಿದ್ದಂಥವರು, ಮಾಯೆಗೆ ಒಳಗಾಗಿದ್ದಂಥವರು, ಭ್ರಮೆಗೆ ಒಳಗಾಗಿದ್ದಂಥವರು, ಅಳುಸಿಟ್ಟು ಬೇಸರ ಕೋಪಾದಿಗಳಿಂದಲೇ ಆವೃತವಾದಂತಹ ಅಹಂಕಾರಜನ್ಯ ಈ ಒಂದು ವಿಷಯಗಳಲ್ಲಿ ಆಸಕ್ತರಾದಂಥವರಿಗೆ ಉತ್ತಮ ಫಲ ಕಷ್ಟ ಮತ್ತು ಆ ರಾಹುವಿನ ಒಂದು ಪ್ರ ಹಿನ್ನಡೆಯಿಂದಾಗಿ ಇವೆಲ್ಲವೂ ಕೂಡ ದೂರವಾಗುವ ಸಮಯ ತುಲಾರಾಶಿಯವರಿಗೆ. ಯಾವುದೇ ದುಗುಡು ದುಮ್ಮಾನುಗಳಿದ್ದರೂ ಕೂಡ, ಮಾಟ ಮಂತ್ರಾದಿ ಯೋಗಗಳಿಂದ ಬಳಲಿದ್ದರೂ ಕೂಡ, ಯಾವುದೇ ವ್ಯಾವಹಾರಿಕವಾದಂತಹ ದೋಷಗಳಿಗೆ ಸಿಲುಕಿ ಕಷ್ಟವನ್ನು ಅನುಭವಿಸುತ್ತಿದ್ದರೂ ಕೂಡ ಈ ಒಂದು Vishwavasu samvatsara ಗುರು ಆರಾಧನೆಯನ್ನು ಮಾಡ್ತಾ ಇರತಕ್ಕಂತಹ, ಜ್ಞಾನದ ಪರಿಧಿಯನ್ನು ಹೆಚ್ಚಿಸುತ್ತಾ ನಿಸ್ವಾರ್ಥತೆಯತ್ತ ಹೋಗುತ್ತಿರುವಂತಹ ಸಂಗಚ್ಛಧ್ವಂ ಸಂವದಧ್ವಂ ಸಮ್ಮೋ ಮನಾಂಸಿ ಜಾನತಾಂ ಎನ್ನುವ ಋಗ್ವೇದ ವಾಕ್ಯದಂತೆ ನಡೆಯುತ್ತಿರುವಂತಹ ಸಮಸ್ತ ಶಿಷ್ಟರಿಗೂ ಕೂಡ ಅತ್ಯುತ್ತಮವಾದಂತಹ ಫಲವನ್ನು ಈ ಒಂದು ಗುರು ಆರಾಧನೆಯ ಮೂಲಕ ನೀಡುತ್ತಾ, ಹಾಗೆಯೇ ವ್ಯಯಾಧಿಪತಿಯಾದ ಬುಧನ ಒಂದು ದೋಷ ನಿವಾರಣೆಗೆ ಆಂಜನೇಯನ ನಿರಂತರ ಒಂದು ಜಪವನ್ನು ಮಾಡ್ತಾ ಬಂದರೆ, ಅಂಜನಾ ಗರ್ಭಸಂಭೂತಂ ವಂದೇ ಕೇಸರಿ ನಂದನಂ ಧ್ಯಾನಾಸಕ್ತಂ ಮಹಾವೀರಂ ರಾಮಭಕ್ತಂ ನಮಾಮ್ಯಹಂ, ಈ ಒಂದು ಅದ್ಭುತವಾದಂತಹ ಶ್ಲೋಕಗಳನ್ನು ಧ್ಯಾನವನ್ನು ಮಾಡ್ತಾ, ಈ ಶ್ಲೋಕವನ್ನು ಹೇಳ್ತಾ ಧ್ಯಾನವನ್ನು ಮಾಡ್ತಾ ಬಂದರೆ ನಿಮಗೆ ಅದೆಷ್ಟೋ ಆ ಬುಧನಿಂದ ನಿಮ್ಮ ನಿರ್ಣಯಗಳು ಯಾವುದೆಲ್ಲ ತಪ್ಪುವುದಿದೆ ಅದೆಲ್ಲವೂ ಕೂಡ ಸರಿಯಾಗಲಿಕ್ಕೆ ಈ ಒಂದು ಶ್ಲೋಕ ನಿರಂತರ ಸರಿಯಾದ ಸಮಯಕ್ಕೆ ಮಾಡಿದ ಧ್ಯಾನದ ಫಲವಾಗಿ ನೀವು ಅನುಭವಿಸಬಹುದು. ಇಂತಹ ಒಂದು ಗುರು ಮತ್ತು ಆಂಜನೇಯರ ಆರಾಧನೆ ತುಲಾರಾಶಿಯವರಿಗೆ ಈ Vishwavasu samvatsara ಎಲ್ಲಿಲ್ಲದ ಯಶಸ್ಸನ್ನು ತಂದುಕೊಡಬಲ್ಲದು. ಆದರೆ ರಾಹುವಿನ ಹಿನ್ನಡೆ ಇದ್ದು ಶಿಷ್ಟರು ಅರ್ಥಾತ್ ಸಜ್ಜನರಿಗೆ ಮಾತ್ರ ಒಳ್ಳೆಯ ಫಲ ಕಟ್ಟಿಟ್ಟ ಬುತ್ತಿ. Vishwavasu samvatsara ಜಗತ್ತಿನಲ್ಲಿಯೇ ಧರ್ಮ ರಕ್ಷಣೆಯನ್ನು ಹಾಗೂ ಶಿಷ್ಟ ರಕ್ಷಣೆ ಅರ್ಥಾತ್ ಧರ್ಮ ರಕ್ಷಣೆಯನ್ನು ಮಾಡ್ತಾ ದುಷ್ಟ ಶಿಕ್ಷಣವನ್ನು ಮಾಡುವ ಒಂದು ಧ್ಯೇಯದೊಂದಿಗೆ ಪ್ರವೇಶ ಮಾಡಿದ ಎಲ್ಲ ಲಕ್ಷಣಗಳು ಕೂಡ Vishwavasu ಸಂವತ್ಸರದಲ್ಲಿ ಕಂಡು ಬರ್ತಾ ಇರ್ತಕ್ಕದ್ರಿಂದ ಸಂವತ್ಸರದ ಪ್ರಾರಂಭದ ಆ ಒಂದು ಸೂರ್ಯೋದಯದಲ್ಲಿಯೇ ಶುಕ್ರನು ಕೂಡ ಅರ್ಥಾತ್ ರಾಶ್ಯಾಧಿಪತಿಯು ಕೂಡ ಮೀನರಾಶಿಯಲ್ಲಿಯೇ ಉಚ್ಚನಾಗಿದ್ದರಿಂದ ದುರ್ಗಿಯ ಆರಾಧನೆಯನ್ನು ಮಾಡ್ತಾ ಸಿಟ್ಟು ಇತ್ಯಾದಿಗಳಿಂದ ದೂರವಿರುತ್ತಾ ಚಿತ್ತವು ಆತ್ಮದೆಡೆಗೆ ಶಾಂತತೆಯೆಡೆಗೆ ಪಯಣಿಸುತ್ತಾ ಹೋದಲ್ಲಿ, ನಾನೇ ಎನ್ನುವ ಅಹಂಕಾರದಿಂದ ದೂರವಾಗ್ತಾ ಬಂದಲ್ಲಿ, ದೇವರಿಗೂ ಗುರು ಹಿರಿಯರಿಗೂ ತಾಯಿ ತಂದೆಯರಿಗೂ ಶರಣಾಗುತ್ತಾ ಆ ಮಾನಸಿಕವಾದ ಉತ್ತುಂಗದ ಭಾವನೆಯಲ್ಲಿ ವಿಶಾಲತೆಯನ್ನು ಬೆರೆಸಿಕೊಂಡು ಸ್ವಾರ್ಥತೆಯಿಂದ ಹೊರಗೆ ಬಂದಂತಹ ವ್ಯಕ್ತಿಗಳು ಈ ಒಂದು Vishwavasu ಸಂವತ್ಸರದಲ್ಲಿ ಅತ್ಯಂತ ಉತ್ತಮ ಗೌರವಪ್ರದರಾಗಿ, ಸಮಾಜದ ಹಿರಿಯರಾಗಿ, ಸಮಸ್ತ ಕಾರ್ಯಗಳಲ್ಲಿ ಯಶಸ್ಸನ್ನು ಹೊಂದುವರಾಗಿ, ಸಮಸ್ತ ವಿಧದ ಅಭಿವೃದ್ಧಿಯನ್ನು ಹೊಂದುವಂತಹ ಅತ್ಯಂತ ಸಮರ್ಥ ವ್ಯಕ್ತಿಗಳು ಈ ತುಲಾರಾಶಿಯವರಾಗುತ್ತಾರೆ. ಇಂತಹ ಒಂದು Vishwavasu ಸಂವತ್ಸರವನ್ನು ಸಮರ್ಪಕವಾಗಿ ಜೀವನದ ಸಾರ್ಥಕ್ಯಕ್ಕಾಗಿ ಬಳಸ್ತಕ್ಕಂತಹ ಸಮಸ್ತ ವ್ಯಕ್ತಿಗಳಿಗೂ ಕೂಡ ನಮ್ಮ ಒಂದು ಅಭಿನಂದನೆ.
ಇಲ್ಲಿ ರಾಶಿಯನ್ನು ನೋಡ್ತಾ ಹೋದರೆ ರಾಶ್ಯಧಿಪತಿಯಾದಂತಹ ಶುಕ್ರನ ಫಲವನ್ನು ಇಷ್ಟು ಹೊತ್ತು ಹೇಳಿದ ಮೇಲೆ ಆರನೇ ಮನೆಯಲ್ಲಿರ್ತಕ್ಕಂತಹ ಈ ಶುಕ್ರನು ಉಚ್ಚನಾಗಿದ್ದು ರಾಶ್ಯಧಿಪತಿಯೇ ಅವನಾಗಿದ್ದರಿಂದ ಶತ್ರುಗಳನ್ನು ನಮ ನಮಗೆ ನಾವೇ ಶತ್ರುಗಳಾಗಿ ಬದುಕುವುದನ್ನು ಬಿಟ್ಟು, ನಮಗೆ ಶತ್ರುಗಳನ್ನು ಕಲ್ಪಿಸಿಕೊಳ್ಳುವ ಚಿಂತನೆಯನ್ನು ಬಿಟ್ಟು ಶತ್ರುತ್ವವನ್ನು ನಿವಾರಣೆ ಮಾಡ್ತಾ ರೋಗ ನಿವಾರಣೆಗಳನ್ನು ಕೂಡ ಮಾಡ್ತಾ ಬಂದಾಗ, ಅದಕ್ಕೆ ತಕ್ಕಂತಹ ಮನಸ್ಥಿತಿಯನ್ನು ಇಟ್ಟುಕೊಂಡಾಗ ಸ್ವಾಭಾವಿಕವಾದ ಅತ್ಯುತ್ತಮವಾದ ಫಲಗಳು ತುಲಾರಾಶಿಯವರಿಗೆ. ಇನ್ನು ದ್ವಿತೀಯದ ಸ್ಥಾನದ ಅಧಿಪತಿಯಾದ ಕುಜ ಭಾಗ್ಯದಲ್ಲಿರುವಂಥದ್ದು ಈಗಾಗಲೇ ತುಲಾರಾಶಿಯವರಿಗೆ ಅನೇಕ ವಿಧದ ವ್ಯತ್ಯಾಸವನ್ನು ಭೂ ವಿಚಾರಗಳಲ್ಲಿ ಹಾಗೆಯೇ ಆರ್ಥಿಕ ವಿಚಾರಗಳಲ್ಲಿ ಅನೇಕ ಬದಲಾವಣೆಗಳನ್ನು ಗುರು ಗುರುವು ಅಷ್ಟಮದಲ್ಲಿದ್ದರೂ ಕೂಡ ದ್ವಿತೀಯಕ್ಕೆ ದೃಷ್ಟಿಯನ್ನು ಹಾಯಿಸಿರುವುದರಿಂದಾಗಿ ಕುಟುಂಬ ಸ್ಥಾನ, ಮಿತ್ರಕ್ಷೇತ್ರ, ಪಾರ್ಟ್ನರ್ ಇತ್ಯಾದಿಗಳೆಲ್ಲ ಕೂಡ ತುಲಾರಾಶಿಯವರಿಗೆ ಪಂಚಮ ಶನಿಯ ಬಿಡುಗಡೆಯ ನಂತರ ಅತ್ಯುತ್ತಮವಾದ ಫಲವನ್ನು ಈ ಒಂದು Vishwavasu samvatsaraದಲ್ಲಿ, ಇದೇ Vishwavasu samvatsaraದಲ್ಲಿ ಪಂಚಮ ಶನಿ ಬಿಡುಗಡೆ ಆಗಿದೆ. ಹಾಗೆಯೇ ಈ ಫಲವನ್ನು ಅನುಭವಿಸುವ ಯೋಗವೂ ಕೂಡ ಬಂದಿದೆ. ಇನ್ನು ತೃತೀಯಾಧಿಪತಿಯಾದ ಗುರುವು ಇನ್ನೂ ಕೂಡ ಅಷ್ಟಮದಲ್ಲಿರುವುದರಿಂದ ಅನೇಕ ಮಾತುಕತೆ ಇತ್ಯಾದಿಗಳಲ್ಲಿ ಸಹೋದರ ಸಹಕಾರ ಸ್ವಲ್ಪ ದಿನಗಳ ಮಟ್ಟಿಗೆ, ಎರಡು ತಿಂಗಳ ಮಟ್ಟಿಗೆ ಸ್ವಲ್ಪ ಕಡಿಮೆ ಆದರೂ ಕೂಡ ಮುಂದೆ ಅದು ಖಂಡಿತ ಸಿಗುವ ಎಲ್ಲ ಲಕ್ಷಣಗಳಿದೆ. ಹಾಗೆಯೇ ಇನ್ನು ಮಾನಸಿಕ ತೃಪ್ತಿ ಎನ್ನುವಂಥದ್ದು ಈ ಬಾರಿ ಅಧ್ಯಾತ್ಮ ಜೀವಿಗಳಿಗೆ ಆತ್ಮ ವಂಚನೆ ಮಾಡಿಕೊಳ್ಳದಂತಹ, ಅಹಂಕಾರ ರಾಹಿತ್ಯತೆಯಿಂದ ಇರುವಂತಹ, ಸಿಟ್ಟು, ಅಳು, ಬೇಸರ, ಅಪ್ಸೆಟ್ ಇತ್ಯಾದಿಗಳಿಂದ ದೂರವಿರುವಂತಹ ವ್ಯಕ್ತಿಗಳಿಗೆ ಸಂಪೂರ್ಣ ಮನಸ್ತೃಪ್ತಿಯಾದ ಜೀವನ ಲಭ್ಯವಾಗುವುದು ಶನೈಶ್ಚರನಿಂದ. ಹಾಗೆಯೇ ಪಂಚಮವು ಕೂಡ ಶುದ್ಧವಾಗಿದ್ದು ವಿದ್ಯಾ ಸಾಧಕರಿಗೆ ಅಭೂತಪೂರ್ವ ಯೋಗ ಇದು. ಇದನ್ನು ಸದ್ಬಳಕೆ ಮಾಡಿಕೊಂಡಲ್ಲಿ ಈ ಒಂದು ವರ್ಷ ಈ ತುಲಾರಾಶಿಯವರ ಅಧ್ಯಯನ ಅತ್ಯಂತ ಸಮರ್ಪಕವಾಗಿ ಸಂಪೂರ್ಣ ಜೀವನದ ಪ್ರಥಮ ಬಲವಾದ ಆಧಾರ ಈ ಅಧ್ಯಯನ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗೆಯೇ ಉದ್ಯೋಗಾಧಿಪತಿಯಾದ ಶನಿಯೂ ಕೂಡ ಪಂಚಮಾಧಿಪತಿಯಾಗಿದ್ದರಿಂದ ಈಗ ಒಳ್ಳೆಯ ಪ್ರಯತ್ನದಿಂದ ಲಭ್ಯವಾಗುವಂತಹ ಯಾವುದೇ ಉದ್ಯೋಗ ಸ್ಥಿರವಾಗಿ ದೀರ್ಘಕಾಲಿಕವಾಗಿ ಅತ್ಯಂತ ಉತ್ತಮ ಫಲವನ್ನು ಎಲ್ಲ ಶಿಷ್ಟರಿಗೂ ಕೂಡ, ಈ ತುಲಾರಾಶಿಯಲ್ಲಿ ಹುಟ್ಟಿದ ಎಲ್ಲ ಶಿಷ್ಟರಿಗೂ ಕೂಡ ಖಂಡಿತವಾಗಿಯೂ ಶನೈಶ್ಚರನಿಂದ ಲಭ್ಯವಾಗುವುದು.
ಇನ್ನು ಶತ್ರು ಅಧಿಪತಿ ಅಷ್ಟಮದಲ್ಲಿರುವ ಇದು ಇರುವುದರಿಂದ ಸಂವತ್ಸರದ ಪ್ರಾರಂಭದಲ್ಲಿ ಇಲ್ಲಿವರೆಗೆ ಇರುವಂತಹ ಎಲ್ಲ ವೈರಿಗಳು ಕೂಡ ನಿಮ್ಮನ್ನು ಯಾರ್ಯಾರು ಶತ್ರುಗಳು ಅಂತ ಅವರ ತಲೆಯಲ್ಲಿ ಅವರು ಭಾವಿಸಿದ್ದರು, ಅವರೆಲ್ಲ ಸಂಪೂರ್ಣವಾಗಿ ಆ ಒಂದು ಚಿಂತನೆಯಿಂದ ಹೊರಗೆ ಬರಬೇಕಾದ ಪರಿಸ್ಥಿತಿ ನಿರ್ಮಾಣವಾದಲ್ಲಿ ಆಶ್ಚರ್ಯವಿಲ್ಲ. ವಿವಾಹೇಚ್ಛುಕರಿಗೆ, ಪ್ರೇಮಿಗಳಿಗೆ ಈ Vishwavasu samvatsara ಉತ್ತಮ ಭಾಗ್ಯವನ್ನೇ ನೀಡುತ್ತದೆ. ಆದರೂ ಕೂಡ ಇದು ಜೀವನದ ನಿರ್ಣಯವಾಗುವುದರಿಂದ ಕೇವಲ ಆಕರ್ಷಣೆ ಇಲ್ಲದ ಅತ್ಯುತ್ತಮವಾದಂತಹ ಸಂಗಾತಿಯ ಒಂದು ಸಂಯೋಜನೆ ಉತ್ತಮ ಸಮಾಜಕ್ಕಾಗಿ, ಉತ್ತಮ ಸಮಾಜ ನಿರ್ ಅಭಿವೃದ್ಧಿಗಾಗಿ ಹಾಗೂ ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ ಹಾಗೂ ನಿಮ್ಮ ನಿಮ್ಮ ಉತ್ತಮ ಕುಲದ ಅಭಿವೃದ್ಧಿಗಾಗಿ, ಸತ್ಸಂತಾನಕ್ಕಾಗಿ ಆ ಒಂದು ಉತ್ತಮ ಸಂಯೋಜನೆಯ ಅಗತ್ಯ ಇರುವುದರಿಂದ ತಮ್ಮ ಜಾತಕಗಳ ಪರಿಶೀಲನೆಯನ್ನು ಮಾಡಿ ಈ ಒಂದು ವಿವಾಹ ಸಾಂಗತ್ಯವನ್ನು ಸರಿ ಮಾಡಿಕೊಂಡಲ್ಲಿ ಜೀವನ ಅತ್ಯುತ್ತಮವಾಗತ್ತೆ. ಹಾಗೆಯೇ ಅಷ್ಟಮಾಧಿಪತಿಯಾಗಿರುವಂತಹ ಶುಕ್ರನೂ ಕೂಡ ರಾಶ್ಯಾಧಿಪತಿಯಾಗಿ ಇದೇ ಫಲವನ್ನು ನೀಡ್ತಾ ಇದ್ದಾನೆ. ಎಲ್ಲವೂ ಒಳ್ಳೆಯ ಫಲಗಳಿವೆ. ಭಾಗ್ಯಾಧಿಪತಿಯಾದ ಬುಧ ಈ ಒಂದು ರಾಶ್ಯಾಧಿಪತಿಯ ಜೊತೆಗೆ ಇದ್ದಿದ್ದರಿಂದ ಕುಲದೇವತಾ ಆರಾಧನೆಯ ಅಗತ್ಯ, ಆಂಜನೇಯನ ಆರಾಧನೆಯ ಅಗತ್ಯವನ್ನು ಸೂಚಿಸ್ತಾ ಇದ್ದಾನೆ. ನಿರ್ಣಯಗಳನ್ನು ತೆಗೆದುಕೊಳ್ಳುವಲ್ಲಿ ನಿಮ್ಮ ಬುದ್ಧಿಯು ನಕಾರಾತ್ಮಕತೆಯನ್ನು ಹೊಂದಿದ್ದರೆ, ಸರಿಯಾದ ನಿರ್ಣಯವನ್ನು ತೆಗೆದುಕೊಳ್ಳಲು ಅಸಮರ್ಥವಾಗುತ್ತಿದ್ದರೆ, ಗೊಂದಲಕ್ಕೆ ಬೀಳುತ್ತಿದ್ದರೆ ಖಂಡಿತವಾಗಿಯೂ ಆಂಜನೇಯನ ಆರಾಧನೆಯನ್ನು ಮಾಡಿ ಅದಕ್ಕೆ ಪೂರ್ವದಲ್ಲಿ ತಾಯಿ ತಂದೆಯನ್ನು ನಮಸ್ಕರಿಸದೆ ಅಂತಹ ಆರಾಧನೆ ವಿಫಲವಾಗಬಲ್ಲದು. ಹಾಗಾಗಿ ಅಂತಹ ಉತ್ತಮವಾದ ಆರಾಧನೆಯನ್ನು ಮಾಡ್ತಾ ಈ ಒಂದು ಕುಲದೇವತಾ ಆರಾಧನೆಯ ಫಲ, ಪಿತೃವರ್ಗದ ಆಶೀರ್ವಾದ ಫಲ, ಮಾತೃವರ್ಗದ ಆಶೀರ್ವಾದ ಫಲವನ್ನು ಪಡೆಯುವಂಥವರಾಗಿ ಉದ್ಯೋಗದಲ್ಲಿ ಅತ್ಯುತ್ತಮವಾದಂತಹ ಮೇ ನಂತರದಲ್ಲಿ ಬರುವ ದಿನಗಳು ಉದ್ಯೋಗದಲ್ಲಿ ಶನೀಶ್ಚರ ಮತ್ತು ಗುರುವಿನ ಒಂದು ನಿಖರತೆಯಿಂದಾಗಿ ಅತ್ಯುತ್ತಮ ಉದ್ಯೋಗಕ್ಕೆ ತುಲಾರಾಶಿಯವರು ಖಂಡಿತವಾಗಿಯೂ ಪಾದಾರ್ಪಣೆ ಮಾಡುವ ಯೋಗ ಇದೆ. ಆ ಯೋಗವನ್ನು ಪಡೆಯುವಲ್ಲಿ ನೀವು ಅರ್ಹರಾಗಿ ಮತ್ತು ಯಶಸ್ವಿಗಳಾಗಿ ಅಂತ ನಾವು ತಮ್ಮಲ್ಲಿ ಹಾರೈಸ್ತೇವೆ. ಏಕಾದಶಾಧಿಪತಿಯಾದಂತಹ ರವಿಯು ಈ ಸಂವತ್ಸರದ ಒಬ್ಬ ಪ್ರವರ್ತಕ. ಈ ಸಂವತ್ಸರ ಬರಲಿಕ್ಕೆ ಈ ರವಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ. ಈ Vishwavasu ಸಂವತ್ಸರವನ್ನು ತನ್ನ ಜೊತೆಗೆ ಆ ಬುಧ, ರಾಹು, ಶನಿ, ಶುಕ್ರ, ಚಂದ್ರ ಎನ್ನುವಂತಹ ಆ ಪಂಚಗ್ರಹರೊಂದಿಗೆ ಪ್ರಾರಂಭಿಸಿದಂತಹ ಈ ರವಿ ಅತ್ಯುತ್ತಮವಾಗಿ ಏಕಾದಶಾಧಿಪತ್ಯದ ಒಂದು ಸಂಪೂರ್ಣ ಫಲವನ್ನು ಕೊಡಲು ಖಂಡಿತವಾಗಿಯೂ ತೀರ್ಮಾನಿಸಿದ್ದಾನೆ. ಆದರೆ ತುಲಾರಾಶಿಯವರು ಯಾರಾದರೂ ಪಿತೃಗಳಿಗೆ ಮನಸ್ಸನ್ನು ನೋಯಿಸ್ತಾ ಇದ್ದರೆ, ಆ ಮನ ನೋಯುವಂತಹ ಮಾತುಗಳನ್ನು ಆಡ್ತಾ ಇದ್ದರೆ ಈ ಒಂದು ಫಲದಿಂದ ವಂಚಿತರಾಗುತ್ತೀರಿ. ಹಾಗಾಗಿ ನಿತ್ಯ ತಾಯಿ ತಂದೆಯ ನಮಸ್ಕಾರ, ರವಿಚಂದ್ರರೊಡಗೂಡಿದಂತಹ ಈ ಒಂದು ಸಂವತ್ಸರದ ಪ್ರಾರಂಭ, ಮಾತೃಕಾರಕ ಚಂದ್ರ ಪಿತೃಕಾರಕ ರವಿಯ ಒಂದು ಸಾಂಗತ್ಯದೊಂದಿಗೆ ಪ್ರಾರಂಭವಾಗಿರುವಂತಹ ಈ ಒಂದು ಮೀನರಾಶಿಗಳಲ್ಲಿ ಆರು ಗ್ರಹಗಳು ಆರೋಹಿ ಸ್ಥಿತಿಯಲ್ಲಿ, ಪಂಚಗ್ರಹಗಳು ಆರೋಹಿ ಸ್ಥಿತಿಯಲ್ಲಿಯೂ ರಾಹು ಎನ್ನುವಂತಹ ಪಾಪಗ್ರಹವು ಅವರೋಹಿ ಸ್ಥಿತಿಯಲ್ಲಿಯೂ ಕಂಡುಬರುವಂಥದ್ದು. ಇದು ಉತ್ಕರ್ಷದ ಒಂದು ವಿದ್ಯಮಾನ, ಖಗೋಳ ವಿಸ್ಮಯ, ಹಾಗೆಯೇ ಮನುಷ್ಯನ ಜೀವನದ ಮಹಾವಿಸ್ಮಯ, ತುಲಾರಾಶಿಯವರ ಅದ್ಭುತ ವಿಸ್ಮಯ. ಈ ಒಂದು ಫಲವನ್ನು ಪಡೆಯುವುದಕ್ಕೆ ಚಂದ್ರ ರವಿಯ ಯುತಿಯಿಂದಾಗಿರುವಂತಹ ಈ ಒಂದು ಸ್ಥಿತಿಗತಿಗಳಿಗೆ ನಿತ್ಯ ತಾಯಿಯ ತಂದೆಯ ನಮಸ್ಕಾರಗಳನ್ನು ಮಾಡ್ತಾ, ಖಂಡಿತವಾಗಿಯೂ ತಾವು ಈ ಒಂದು Vishwavasu samvatsaraದಲ್ಲಿ ಅಭೂತಪೂರ್ವವಾದಂತಹ ಸಾಧನೆಯನ್ನು ಮಾಡಿ ಸಮಾಜಕ್ಕೂ, ಕುಟುಂಬಕ್ಕೂ, ದೇಶಕ್ಕೂ, ಜಗತ್ತಿಗೂ ಕೂಡ ಆದರ್ಶರಾಗುವ ಯೋಗ ನಿಮಗೆ ಈ ತುಲಾರಾಶಿಯವರಿಗೆ ಬಂದಿದೆ. ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ, ನಿಮಗೆ ಸಿಗುವ ಅವಕಾಶಗಳಿಗನುಗುಣವಾಗಿ ತಾವುಗಳು ಸಂಪೂರ್ಣವಾದಂತಹ ಉತ್ತಮ ಸಮಾಜ ಪ್ರವರ್ತಕರಾಗಿ ಜಗತ್ತಿನ ಬೆಳವಣಿಗೆಗೆ ಸಾ ಸಾಂಗತ್ಯ ನೀಡುತ್ತಾ ಅತ್ಯುತ್ತಮವಾದ ಜೀವನ ಸಾರ್ಥಕ್ಯತೆಯನ್ನು ತಾವುಗಳು ಪಡೆಯಲಿ. ಹಾಗಾಗಿ ಸಮಸ್ತ ತುಲಾರಾಶಿಯಲ್ಲಿ ಜನಿಸಿದ ಸಮಸ್ತ ಶಿಷ್ಟರಿಗೂ ಕೂಡ ನಮ್ಮ ಆತ್ಮೀಯ ವಂದನೆಗಳೊಂದಿಗೆ ಈ ಒಂದು ವಿಡಿಯೋವನ್ನು ಸಮಾಪ್ತಿ ಮಾಡ್ತಾ ಇದ್ದೇವೆ. Vishwavasu samvatsara ಜಗತ್ತಿಗೆ ಒಳಿತನ್ನು ಮಾಡಲಿ. ಧನ್ಯವಾದಗಳು.